ನಮಸ್ತೆ ಕುಟುಂಬದವರೇ, HY ಕುಟುಂಬಕ್ಕೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ವಾ? ಮತ್ತೆ ಕೆತ್ತಡ ಹೋಗಿ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ. ಇವತ್ತಿನ ರೆಸಿಪಿ ಮಸಾಲಾ ಬ್ರೆಡ್. ಮಸಾಲಾ ಬ್ರೆಡ್ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಬೇಕಾಗುವ ಸಾಮಗ್ರಿಗಳು: 2 ಈರುಳ್ಳಿ, 5 ಕರಿಬೇಲೆ, 1 ಟೊಮೊಟೊ ಹಣ್ಣು, 1 ಕ್ಯಾರೆಟ್ ತುರಿದಿದ್ದು, ಆನಂತರ 1 ಕ್ಯಾಪ್ಸಿಕಮ್, ಸ್ವಲ್ಪ ಅರಿಶಿನ, ಖಾರಕ್ಕೆ ಖಾರದ ಪುಡಿ, ಮಸಾಲೆಗೆ ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, ಆನಂತರ ಗೋಡಂಬಿ. ಮೇನ್ ಇಂಗ್ರೀಡಿಯೆಂಟ್ ನಮ್ಮ ಬ್ರೆಡ್ಡು. ಈಗ ಮಸಾಲ ಬ್ರೆಡ್ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಮೊದಲು ಒಂದು ಪ್ಯಾನ್ಗೆ 2 ಚಮಚ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀವಿ. ನಂತರ ತುರಿದಿರುವಂಥ ಕ್ಯಾರೆಟನ್ನು ಕೂಡ ನಾವು ಸೇರಿಸ್ಕೊಳ್ತಾ ಇದ್ದೀವಿ. ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಆನಂತರ ಗೋಡಂಬಿಯನ್ನು ಕೂಡ ನಾವು ಸೈಡಲ್ಲಿ ಹುರ್ಕೊಳ್ತಾ ಇದ್ದೇವೆ. ಆನಂತರ ಸ್ವಲ್ಪ ತುಪ್ಪವನ್ನು ಕೂಡ ಹಾಕ್ಕೊಳ್ತಾ ಇದ್ದೀವಿ. ನಂತರ ಹೆಚ್ಚಿದ ಕ್ಯಾಪ್ಸಿಕಮ್ ಕೂಡ ನಾವು ಸೇರಿಸ್ಕೊಳ್ತಾ ಇದ್ದೀವಿ. ನಂತರ ಹೆಚ್ಚಿದ ಈರುಳ್ಳಿ, ನಂತರ ಹೆಚ್ಚಿದಂತಹ ಟೊಮೊಟೊ. ಎಲ್ಲ ವೆಜಿಟೇಬಲ್ಸ್ನ ಸ್ವಲ್ಪ ಉದ್ದುದ್ದಕ್ಕೆ ಹೆಚ್ಕೋಬೇಕು, ಆವಾಗ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಂತರ ನಾವಿಲ್ಲಿ ಕರಿಬೇ ಎಲೆಯನ್ನು ಕೂಡ, ಹೆಚ್ಚಿದಂತಹ ಕರಿಬೇ ಎಲೆಯನ್ನು ಕೂಡ ಸೇರಿಸ್ಕೊಳ್ತಿದ್ದೀವಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀವಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಂತರ ಸ್ವಲ್ಪ ಖಾರದ ಪುಡಿಯನ್ನು ಹಾಕ್ಕೊಳ್ಳೋಣ. ಆನಂತರ 1/4 ಟೇಬಲ್ ಸ್ಪೂನ್ ಗರಂ ಮಸಾಲ, ಚಿಟಿಕೆ ಅರಿಶಿನ, ಆಮೇಲೆ ಮತ್ತೆ ಉಪ್ಪು ನೋಡಿ ಉಪ್ಪನ್ನು ಹಾಕ್ಕೊಳ್ತೇವೆ. ಇದು ಚೆನ್ನಾಗಿ ಫ್ರೈ ಆಗಬೇಕು. ನೋಡ್ಬೋದು ಈಗ ಫ್ರೈ ಆಗೋಗಿದೆ, ಮಸಾಲ ರೆಡಿ ಆಯಿತು. ಈಗ ಬ್ರೆಡ್ನ ರೋಸ್ಟ್ ಮಾಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ನಾವಿಲ್ಲಿ ದೋಸೆ ಹಂಚನ್ನ ಚೆನ್ನಾಗಿ ತೊಳೆದು ಬಿಸಿಗೆ ಇಟ್ಟಿದ್ದೀವಿ. ದೋಸೆ ಹಂಚು ಚೆನ್ನಾಗಿ ಕಾಯಬೇಕು. ಅದಾದಮೇಲೆ ನೋಡ್ಬೋದು ದೋಸೆ ಹಂಚು ಕಾದಿದೆ. ಈಗ ತುಪ್ಪನ ಹಚ್ಕೊಳ್ತಾ ಇದ್ದೀವಿ. ನಿಮ್ಮ ಮನೇಲಿ ದೋಸೆ ಹಂಚಿಲ್ಲ ಅಂತೇಳಿದ್ರೆ ತಾವದಲ್ಲೂ ಕೂಡ ನೀವು ಮಾಡ್ಕೋಬೋದು. ಈ ಥರ ನಾವೀಗ ಒಂದೊಂದೇ ಬ್ರೆಡ್ ಸ್ಲೈಸ್ನ ಇಡೋಣ. ಮೇಲ್ಮುಖಕ್ಕೂ ಕೂಡ ನಾವು ತುಪ್ಪವನ್ನು ಸವರ್ಕೊಳ್ಳೋಣ. ಆವಾಗ ಬ್ರೆಡ್ಡನ್ನು ರೋಸ್ಟ್ ಮಾಡೋಕ್ಕೆ ಚೆನ್ನಾಗಾಗುತ್ತೆ. ಅದಕ್ಕೋಸ್ಕರ ನಿಮ್ಮ ಮನೇಲಿ ದೋಸೆ ಹಂಚಿಲ್ಲ ಅಂತ ಹೇಳಿದರೆ ನೀವು ತವನ ಯೂಸ್ ಮಾಡ್ಬೋದು. ಈಗ ಒಂದು ಮುಖ ಸ್ವಲ್ಪ ರೋಸ್ಟ್ ಆದಮೇಲೆ ತಿರುವಾಕಿ ಇನ್ನೊಂದು ಮುಖನ ರೋಸ್ಟ್ ಮಾಡ್ಕೊಳ್ಳಿ. ತುಂಬ ರೋಸ್ಟ್ ಏನೋ ಅವಶ್ಯಕತೆ ಇರಲ್ಲ, ತುಂಬ ರೋಸ್ಟ್ ಮಾಡಿ ಸೀದೋಗ್ಬಿಡುತ್ತೆ. ಅದಕ್ಕೋಸ್ಕರ ಲೈಟಾಗಿ ರೋಸ್ಟ್ ಮಾಡ್ಕೊಳ್ಳಿ. ಒಂದು ಸತಿಗೆ 2 ಬ್ರೆಡ್ ಮಸಾಲನ ತಯಾರು ಮಾಡ್ಕೋಬೋದು.
ಮತ್ತೆ ನಾವು ಪೀಸ್ ಮಾಡಿರೋಂಥ ಬ್ರೆಡ್ನ ಹಾಕ್ಕೊಂಡು ತುಪ್ಪನ ಸವರ್ಕೊಳ್ತಾ ಇದ್ದೀವಿ. ನೀವು ತವಾ ಯೂಸ್ ಮಾಡೋದಾದರೆ ಕೆಳಗೆ ತುಪ್ಪ ಹಚ್ಚೋದೇನು ಬೇಡ, ಮೇಲ್ಭಾಗಕ್ಕೆ ಮಾತ್ರ ಹಚ್ಚಿ ಉಲ್ಟಾ ಮಗ್ಚಿದಾಗ ಮತ್ತೊಂದು ಸ್ವಲ್ಪ ಹಚ್ಚಿದರೆ ಸಾಕು. ಈಗ ರೋಸ್ಟ್ ಆದಂಥ ಬ್ರೆಡ್ಗೆ ಆವಾಗಲೇ ಮಾಡಿರೋಂಥ ಮಸಾಲಾನ ಸ್ಟಫಿಂಗ್ ಮಾಡೋಣ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂಥೇಳಿ. ಮಕ್ಕಳೇನಾದರೂ ತರಕಾರಿ ತಿನ್ನೋಕೆ ಹಠ ಮಾಡ್ತಾರೆ ಅಂತ ಹೇಳಿದರೆ ಈ ಥರ ರೆಸಿಪಿನ ಮಾಡಿ ಅವರಿಗೆ ಕೊಡಿ. ಬ್ರೆಡ್ ಜೊತೆಗೆ ತರಕಾರಿನ ತಿಂತಾರೆ. ನೋಡಿದ್ರಲ್ಲ, ಈ ರೆಸಿಪಿ ಹೇಗಿತ್ತು ಅಂತ ಕಮೆಂಟ್ನ ಮೂಲಕ ತಿಳಿಸಿ. ನಾವು ಮಾಡಿದ ಈ ಮಸಾಲ ಬ್ರೆಡ್ ರೆಸಿಪಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು, ಟೇಸ್ಟಿಯಾಗೂ ಇತ್ತು ಸ್ನೇಹಿತರೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಆಯಿತಾ. ಮತ್ತೆ ನಾವು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮ್ಮ ಎಲ್ಲ ವಿಡಿಯೋಗಳನ್ನು ನೋಡ್ತಾಯಿರಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದ.